ನವಲಗುಂದ ಕುಲಕುಲವೆಂದು ಹೊಡೆದಾಡದಿರಿ ಎಂದು ತಮ್ಮ ಕೀರ್ತನೆಗಳ ಮೂಲಕ ಜನರಲ್ಲಿದ್ದ ಸ್ಥಾಪಿತ ಮೌಢ್ಯಗಳನ್ನು ಕಳೆಯಲು ಶ್ರಮಿಸಿದವರು ಶ್ರೀ ಭಕ್ತ ಕನಕದಾಸರು ಎಂದು ಶಾಸಕ ಎನ್ ಎಚ್ ಕೋನರಡ್ಡಿ ಹೇಳಿದರು. ಅವರು ಪಟ್ಟಣದ ತಹಶೀಲ್ದಾರ ಕಚೇರಿ ಸಭಾಂಗಣದಲ್ಲಿ ಶ್ರೀ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ಅವರು, ಕನಕದಾಸರು ತಮ್ಮ ಕವಿತೆಗಳ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ಎತ್ತಿ ಹಿಡಿದು ಸಾಮಾಜಿಕ ಸುಧಾರಣೆಯ ಮೂಲಕ ಕ್ರಾಂತಿಯನ್ನು ಮೊಳಗಿಸಿದವರು. ನವಲಗುಂದ ಪಟ್ಟಣದಲ್ಲಿ ಕನಕಭವನ ನಿರ್ಮಿಸಲು ಸಿದ್ದರಾಮಯ್ಯ ಸರ್ಕಾರ ಐವತ್ತು ಲಕ್ಷ ಅನುದಾನ ಮಂಜೂರ ಮಾಡಿದೆ. ಒಳ್ಳೆಯ ಭವನವನ್ನು ಕಟ್ಟುವ ಭಾಗ್ಯ ನನಗೆ ಒದಗಿ ಬಂದಿದೆ ಎಂದು ಶಾಸಕರು ಹೇಳಿದರು. ಶಿಕ್ಷಕ ಶಿವಯೋಗಿ ಜಂಗಣ್ಣವರ ಉಪನ್ಯಾಸ ನೀಡಿದರು. ಇದೇ ವೇಳೆ ಹಾಲುಮತ ಸಮಾಜದವರು ಶಾಸಕರಿಗೆ ಕನಕದಾಸರ ಭಾವಚಿತ್ರ ನೀಡಿ ಸನ್ಮಾನಿಸಿದರು. ಈ ವೇಳೆ ತಹಶೀಲ್ದಾರ್ ಸುಧೀರ್ ಸಾಹುಕಾರ, ಅಧಿಕಾರಿಗಳಾದ ಕೃಷ್ಣ ಅರೇರ, ಕವಿತಾ ಗೌಡರ, ಗಾಯತ್ರಿ ಪಾಟೀಲ್, ರಾಧಾ ಕುಲಕರ್ಣಿ, ನಾಗರತ್ನ ಕ್ಯಾಶನೂರ, ಬಿಎಸ್ ಪಾಟೀಲ್, ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ತಾಲೂಕ ಅಧ್ಯಕ್ಷ ಯೋಗಪ್ಪ ಗೋಲನಾಯ್ಕರ, ಪ್ರೇಮ ಹತ್ತಿಕಟಗಿ, ಶಿವಾನಂದ ಕೊಳಲಿನ, ಎಂಎಸ್ ಓಲೇಕಾರ, ಕೆಬಿ ನಾಗರಾಜ, ಎಸ್ಪಿ ಪೂಜಾರ, ಸಮಾಜ ಮುಖಂಡರಾದ ವಿಕ್ರಮ್ ಕುರಿ ಸೇರಿ ಪುರಸಭಾ ಸದಸ್ಯರು ಇತರರು ಉಪಸ್ಥಿತರಿದ್ದರು. ವರದಿ ಧರ್ಮರಾಜ್ ಕುಳೇದ, J S K Kannada news, Navalgund.
ಅಂತ ಹೇಳಿ ನಾವೆಲ್ಲರೂ ಸಾಮಾನ್ಯವಾಗಿ ಗುರುತಿಸ್ತೇವೆ. ಕನಕದಾಸರನ್ನ ವಿವಿಧ ಪ್ರಕಾರದ ಸಾಹಿತ್ಯವನ್ನು ಕೊಡುಗೆ ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ.
ಕುಂದರಿ.
ಏನಪ್ಪಾ ಅಂತಂದ್ರೆ ಒಂದು ಕಾಲ ಆಗಿರುತ್ತೆ. ಈಗೆಲ್ಲ ನಾವು ಸಾಮಾನ್ಯವಾಗಿ ಕನಕದಾಸರ ಒಂದು ಜನನ, ಕನಕದಾಸರ ಒಂದು ಐತಿಹ್ಯ ಬಗ್ಗೆ ನಾವೀಗೆಲ್ಲ ಸಾಮಾನ್ಯವಾಗಿ ಕೇಳಿರ್ತೀವಿ. ವಿಜಯನಗರ ಸಾಮ್ರಾಜ್ಯದ ಸೇನಾಧಿಪತಿಯಾಗಿರ್ತಕ್ಕಂಥ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳ ಉದರದಲ್ಲಿ ಜನಿಸಿರ್ತಕ್ಕಂಥ ತಿಮ್ಮಪ್ಪ ನಾಯಕರು ಬಹಳ ಅತ್ಯುತ್ತಮ ಬಾಲಕರಾಗಿರ್ತಾರೆ ಜನಿಸಿದಾಗ. ಅವರು ಈ ಒಂದು ಸೇನಾಧಿಪತಿ ಆಗಿರ್ತಕ್ಕಂಥ ಬೀರಪ್ಪ ನಾಯಕರು ಆ ಒಂದು ಬಂಕಾಪುರ ಪ್ರಾಂತ್ಯದ ದೊಡ್ಡ ಪಟ್ಟಣ ಆಗಿರ್ತಕ್ಕಂಥ ಬಾಳ ಗ್ರಾಮದ ಒಂದು ಸೇನಾಪತಿ ಆಗಿರಿದಾಗ ಈ ಬಾಲಕನ ಒಂದು ಪಾಂಡಿತ್ಯ ಮೇಧಾವಿತನವನ್ನು ನೋಡಿ.
ಕ್ಲೀನ್ ಅದ. ಅದೇ ರೀತಿ ನಾವು ನಮ್ಮಲ್ಲಿರುವಂಥ ಕಾಮ, ಮೋಕ್ಷ, ಹರ್ಷ ದ್ವೇಷಗಳನ್ನೆಲ್ಲ ಹತ್ತಿಕ್ಕಿ ನಾವು ಕೆಲಸ ಮಾಡ್ಕೊಂತ ಇದ್ರ ಸಮಾಜದಲ್ಲಿ ನಮ್ದು ಡ್ರೆಸ್ ಅಥವಾ ನಮ್ಮ ಇದನ್ನ ಇಂಪಾರ್ಟೆನ್ಸ್ ಬಿಡುದಿಲ್ಲ. ನಾವು ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ತೀವಿ, ಒಳಗಿಂದ ಸ್ವಚ್ಛತೆ ಅನ್ನೋದ್ರ ಬಗ್ಗೆ ಅವ್ರು ಅವಾಗಿಂದ ಅವಾಗ ತಿಳಿಸಿ ಹೇಳಿದಂತ ಮಹಾನ್ ವ್ಯಕ್ತಿ ಅವರು. ಅವ್ರ ಬಗ್ಗೆ ಹೇಳೋದು ಒಂದೆರಡು ದಿವಸದಾಗ ಮುಗಿದಿಲ್ಲ. ಹೇಳ್ತಾ ಇದ್ರು ಅವ್ರು ಎಷ್ಟೋ ಕೂಡ ಕಾವ್ಯಗಳು ರಚನೆ ಮಾಡ್ಯಾರ. ಒಂದೊಂದು ಕಾವ್ಯದಾಗ ಒಂದೊಂದು ಅರ್ಥ ಇದೆ, ಒಂದೊಂದು ಇದನ್ನಿದೆ. ಆ, ಈಗ ಒಂದು ಉಡುಪಿ ಇದನ್ನೇ ಹೇಳ್ಬೋದು ನಾವು. ಈಗ ನಾವು ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕಂದ್ರೆ ಆ ಕನಕನ ಗಿಂಡಿ ಒಳಗ ನೋಡ್ಬೇಕು ನಾವು ಕೃಷ್ಣನ. ಹಂಗ ನೋಡ್ಲಿಕ್ಕಂತ ಸಾಧ್ಯ ಇಲ್ಲ, ಅಲ್ಲಿ ನಾವು ಹೋಗ್ಲಿಕ್ಕೂ ಆಗುದಿಲ್ಲ. ಅದನ್ನ ಅದನ್ನ ನೆನೆಸ್ಕೊಳ್ಳೋದು ಒಂದು ಅಂತಾರ ಇದು ಇಂಥ ಮಹಾನ್ ವ್ಯಕ್ತಿಗಳು ನೆನೆಸ್ಕೊಂಡು ಈ ಜಯಂತಿ ಆಚರಿಸೋದು ಒಂದು ಉತ್ತಮ ಇದು ಸರ್ಕಾರದಿಂದ ನಿಲುವು ಇರ್ತದೆ. ನಾವು ಸರ್ಕಾರ ಅಧಿಕಾರಿಗಳೆಲ್ಲ ಬರ್ತೀವಿ, ಬಟ್ ಸಮಾಜದಿಂದ ಇನ್ನೂ ಹೆಚ್ಚಿನ ಜನರು ಕೂಡ್ಬೇಕು ನೀವು. ನಾನು ಈ ಜಯಂತಿ ಮಾಡ್ಬೇಕಾದ್ರೆ ನಾನು ಸಾಕಷ್ಟು ಎಲ್ಲರ ಜೊತೆ ಮಾತಾಡಿದೆ, ಬಟ್ ಇನ್ನೂ ಸಂಘಟನೆ ಜಾಸ್ತಿ ಆಗಬೇಕು. ನೀವೆಲ್ಲ ನಿಮ್ಮ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ರೆ ಎಷ್ಟೋ ಮಂದಿ ಕೂಡ್ತಿದ್ರಿ, ಬರೇ ನೀವು ಅದಕ್ಕೆ ಇವರಷ್ಟೇ ಬಂದಿರಿ. ಸಮಾಜದವ್ರು ಇನ್ನೂ ಸ್ವಲ್ಪ ಸಂಘಟನೆ ಹೆಚ್ಚಿಗೆ ಮಾಡಿ ಹೆಚ್ಚಿನ ಇನ್ನೂ ನೆಕ್ಸ್ಟ್ ಇಯರ್ ಇನ್ನೂ ವಿಜೃಂಭಣೆಯಿಂದ ಆಚರಿಸುವಂಗೆ ಕಾರ್ಯ ಕಾರ್ಯಮುಖವಾಗೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಕನಕ ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಕನಕ ಜಯಂತಿಯ ಶುಭಾಶಯಗಳು. ಸರ್ಕಾರ ಕನಕ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡತಕ್ಕಂಥ ತೀರ್ಮಾನ ಆದ ನಂತರ ಅನ್ನುವಂಥ ಬದುಕಬೇಕನ್ನುವಂಥ ಒಂದು ಸಂದೇಶವನ್ನು ಕೊಟ್ಟು ಅವನಿಗೆ ಆ ಏರಿಯಾಕ್ಕೆ ದೊಡ್ಡ ನಾಯಕ ಅಂತ ಹೆಸರು ಕರೆದ್ರು. ಅವನದೇ ಆದಂತ ಒಂದು ವ್ಯಕ್ತಿತ್ವ ಬೆಳೀತು. ಕನಕದಾಸರು ಆ ವೇಷವನ್ನು ಹಾಕೊಂಡು ನಿಂತಾಗ, ಆ ತಂಬೂರು ಹಿಡ್ಕೊಂಡು ನಿಂತಾಗ ಆ ಫೋಟೋ ನೋಡಿದ್ರೆ ಒಂದು ರೋಮಾಂಚನ ಆಗುತ್ತೆ. ಇವತ್ತು ನನಗೆ ಬಹಳ ಹೆಮ್ಮೆ ಇದೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಅದೇ ದಿಟ್ಟ ನಿಲುವು, ಅದೇ ವ್ಯವಸ್ಥೆ, ಅದೇ ಆಡಳಿತ. ಇವತ್ತು ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆಗಿರ್ಬೋದು. ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಒಂದು ಸ್ಟೇಟ್ಮೆಂಟ್ ಬಂದ್ರ ಬೇರೆ ರಾಜ್ಯಗಳ ಬಗ್ಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಕ್ ಹೋಗ್ತಾರ. ಮತ್ ನಮ್ಮ ವ್ಯಕ್ತಿತ್ವ ಎಷ್ಟು ಎತ್ತಿರ್ಬೇಕು ಸಿದ್ದರಾಮಯ್ಯ ಸಾಹೇಬ್ ನೀವೇ ಲೆಕ್ಕ ಹಾಕ್ಬಿಡಿ. ಇವತ್ತ ಸರ್ಕಾರಗಳು ಬರ್ತಾವ ಹೋಗ್ತಾವ, ಒಬ್ಬ ದಿಟ್ಟ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಇರ್ಬೇಕು ರಾಜ್ಯಕ್ಕೆ. ಇವತ್ತು ಒಂದ್ ಹೇಳ್ಬಿಡ್ತಾರೆ, ಕನಕದಾಸರ ಜಯಂತಿ ದಿವಸ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಯಾರು ಮುಟ್ಟಕ್ಕಾಗಲ್ಲ, ತೆಗಿಯಕ್ಕಾಗಲ್ಲ, ತೆಗಿಯಕ್ಕೂ ಸಾಧ್ಯ ಇಲ್ಲ. ಯಾರೇನು ಐವತ್ತು ಕೋಟಿ ನೂರು ಕೋಟಿ ಎಲ್ಲ ಅಲ್ಲೇ ಇಟ್ಕೊಳ್ಳೋ, ಒಂದೇನು ಒಳ್ಳೆ ಕೆಲಸ ಮಾಡ್ಬೇಕಲ್ಲ ನಾವು. ಐವತ್ತು ಲಕ್ಷ ಅನುದಾನವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ನವಲಗುಂದದಲ್ಲಿ ಕನಕಭವನ ಕಟ್ಟಲಿಕ್ಕೆ ಕೊಟ್ಟಿದೆ. ಕಳೆದ ವಾರ ಮೂವತ್ಮೂರು ಪರ್ಸೆಂಟ್ ದುಡ್ಡು ರಿಲೀಸ್ ಆಗಿದೆ. ಒಟ್ಟು ನಮಗೆ ಕೊಟ್ಟದ್ದು ಎರಡು ಕೋಟಿ ರೂಪಾಯಿ. ಎರಡು ಕೋಟಿ ರೂಪಾಯಿಗೆ ಒಂದು ಅಣ್ಣಿಗೇರಿ ಕನಕ ಭವನಕ್ಕೆ, ಒಂದು ಕುಸುಗಲಿಗೆ ಒಂದು ಇಪ್ಪತ್ತೈದು ಲಕ್ಷ, ಹೀಗೆ ಬೇರೆ ಬೇರೆ ಸಮಾಜಗಳಿಗೆ ಕೊಡ್ಲಿಕ್ಕೆ ಒಟ್ಟು ಎರಡು ಕೋಟಿ ರೂಪಾಯಿ ಕೊಟ್ಟಿದ್ರು. ನಾನು ನಿನ್ನೆ ಗಡಿ ಸಾಹೇಬ್ರಿಗೂ ಫೋನ್ ಮಾಡಿದ್ದೆ, ಇಲ್ಲ ಅದು ಬೇಗ ಮಾಡ್ಬೇಕಾಗಿತ್ತು ಅಂದ್ರು, ಇಲ್ಲ ಅದೇ ಮಾಡೋಣ ಅಂತ ಹೇಳಿದ್ರು. ನಾ ಚೀಫ್ ಆಫೀಸರ್ಗೆ ಮತ್ತು ತಹಸೀಲ್ದಾರ್ ಅವರಿಗೆ ನೀವು ಕುಂತು ಇಮಿಡಿಯೇಟ್ ಆಗಿ ಚರ್ಚೆ ಮಾಡಿ ಸರ್ಕಾರ ನನಗೊಂದು ಪತ್ರ ಬರೆದಿದೆ, ಈ ಕಟ್ಟಡವನ್ನು ನೀವು ಬೇಗ ಕಟ್ಟಬೇಕು, ಚೆಕ್ ಲಿಸ್ಟ್ನಾಗ ಎಲ್ಲ ಪೇಪರ್ ಸಬ್ಮಿಟ್ ಮಾಡ್ಬೇಕಂತ.